ಅಲ್ಲ ಕಣೆ, ಯಾಕೆನೆ ಯಾಕಂಗೆ ಎಲ್ಲಿಗೆ ಹೋಗಿದ್ದೆ ನೀನು? ಅಲ್ಲ, ದುಸು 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 ಓಡ್ ಬಂದ್ಬಿಟ್ಟು ರೂಮಲ್ಲಿ ಸೇರ್ಕ ಕೂತಿದ್ಯಲ್ಲ ನೀನು. ಏನು ಅನ್ಬೇಕು ನಿನಗೆ? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಯಾಕೆ ಹಿಂಗೆ ಆಡ್ತಿದ್ದೆ? ಯಾಕೆ ಏನಾಯ್ತಲೆ? ಅದೇನಾಯ್ತದೆ ಹೇಳ್ಬೇಕು ತಾನೆ? ಹೇಳ್ರು ತಾನೆ ಅರ್ಥ ಆಯ್ತದೆ, ಹೇಳ್ದೋದ್ರ ಅರ್ಥ ನನಗೆ. ಹಾಂ, ಏನು ಅಂತ ಹೇಳು ಬಾಯ್ಬಿಟ್ಟು. ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಯಾಕೆ ಹಿಂಗೆ ಆಡ್ತಾಯಿದೀಯ ನೀನು? ಅಮ್ಮ ಪ್ಲೀಸ್ ಅಮ್ಮ, ನಾನು ಏನು ಕೇಳ್ಬೇಡ ನೀನು. ನಾನು ಏನು ಕೇಳ್ಬೇಡ, ಸುಮ್ಮನೆ ನಂಗೆ ತಲೆ ನೋಯ್ತದೆ, ನಾನು ಮನೆಗೆ ಬಿಡು. ನನ್ನ ಪಾಡು ನಾನು ಬಿಟ್ಬಿಡು. ಸುಮ್ಮನೆ ನನ್ನ ತಲೆ ತಿನ್ಬೇಡ ಕಣಮ್ಮ. ಹೋಗಮ್ಮ, ಹೋಗು ನೀನು. ಅಮ್ಮ ಪ್ಲೀಸ್ ಹೋಗಮ್ಮ, ಒಂದು ಅರ್ಧ ಗಂಟೆ ನಿಮ್ದೇ ಮನೆಗೆ ಬೇಕು ನಾನು. ಹೋಗಮ್ಮ. ಅಲ್ಲ ಕಣೆ, ಎಲ್ಲೋಗಿದೆ ನೀನು? ಹಾಂ, ಎಲ್ಲೋಗಿದೆ? ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಅದು ಎಲ್ಲೋ ಹೋದಳು, ಬರ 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 ಬಂದೆ. ಬಂದ್ಬಿಟ್ಟು ಈಗ ನೋಡಿದ್ರೆ ದಡಾರ್ನೆ ಒಳೆ ರೂಮ್ ಬಾಕಲು ತೆಗೆದ್ಬಿಟ್ಟು ಒಳಗೆ ಬಂದು ಹಿಂಗೆ ಆಡ್ತಾ ಕೂತಿದ್ದಿಲ್ಲ. ಹಿಂಗೆ ಅಂದ್ರೆ ನಮ್ಗೆ ಎದುರ್ಕಾಯ್ಕಿಲ್ಲ ಮಗ. ಇದಕ್ಕೆ ಹಿಂಗಡಿಯ ನೀನು? ಅಮ್ಮ, ಏನೋ ನೀನು ಸತ್ತೋಗಕ್ಕಿಲ್ಲ ನಾನು. ಸುಮ್ಮನೆ ಬಿಡು ನೀನು, ಸುಮ್ಮನೆ ಹೋಗಮ್ಮ ನೀನು. ನೀನು ಕಾಲ್ಗಾರ ಬೀಳ್ತೀನಿ ನೀನು. ಯಾಕಮ್ಮ ಹಿಂಗೆ ಹೊಟ್ಟೆ ಉರ್ಸಿಯೇ? ನಾನು ಮನೆಗೆ ಬೇಕು ಒಂದು ಅರ್ಧ ಗಂಟೆ ಪ್ಲೀಸ್ ಅಮ್ಮ. ನಂಗೆ ನೆಮ್ಮದಿ ಇಲ್ಲ ನನ್ನ ಮನ್ಸಿಗೆ ಯಾಕೋ. ಪ್ಲೀಸ್ ಅಮ್ಮ, ನಿಂದ ಅಮ್ಮ ಯಾಕಣವ, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ ಅಮ್ಮ, ಪ್ಲೀಸ್ ಅಮ್ಮ, ಹೋಗಮ್ಮ. ಕಾಣೆ ಕಣವ, ಕಾಣೆ. ಅದು ಏನು ಹಿಂಗೆ ಆಡ್ತಾ ಇದ್ದೀರೋ ಏನೋ. ನಂಗೆ ನಿಜವಾಗ್ಲೂ ಒಂದಲ್ಲ ಒಂದು ದಿವಸ ಹುಚ್ಚಿಡ್ಸ್ಬಿಡ್ತಿದ್ದೀರ ಅಪ್ಪನ ಮಗಳು ಸೇರ್ಕೊಂಡು ನೀವು. ಅವ್ವ ಅಮ್ಮ, ಹೋಗಮ್ಮ ಒಂದು 10 ನಿಮಿಷ. ಏನು ಹಿಂಗೆ ಅಡಿಯ ನೀನು? ಏಯ್, ಸರಿ ಬಿಡವ, ಆಯಿತು, ಸರಿ ಬಿಡು. ನಮ್ಮ ಮಾತ್ಕೊಳ್ಳಿ ನಿಮ್ಮ ಗಿಡ ನಿಮ್ಮ ಅಪ್ಪನ ಮಾತು ಕಟ್ಕ ಕುಣಿ ಕುಣಿ ಒಂದಲ್ಲ ಒಂದ್ ದಿವಸ ಬೀದಿಗೆ ಬಂದು ನಿಂತ್ಕತೀಯ ನೀನು. ನಿಮ್ಮ ಅಪ್ಪನ ಮಾತು ಕೇಳಿದ್ರೆ ನೀನು ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ಉದ್ದಾರ ಅಂತೂ ಐಕ್ಯ ನೀನು. ಹೇಳ್ತಾವ್ನಿ, ಹೇಳೋದನ್ನ ಅರ್ಥ ಮಾಡ್ಕೋಸಿಯ ನೀನು. ನೋಡಲ್ಲಿ ನೋಡಲ್ಲಿ, ಡೋರ್ ಎಷ್ಟು ಅಪ್ಪಕ್ಕಾಗ್ತಾಳೆ, ಎಷ್ಟು ಜೋರಾಗಿ ಆಗ್ತಾಳೆ. ತಾಯಿ, ತಾಯಿ.
ಯಾರವೇ ಒಳಗೆ?
ಓ ಅಮ್ಮ, ಕುತ್ಕೊಳ್ಳಿ ಅಮ್ಮ. ತಾವೇ ಯಾರು ಅಂತ ಗೊತ್ತಾಗ್ಲಿಲ್ಲ.
ಅಯ್ಯೋ ಮಗ, ನಾವು ಸುನೀತಾ ಗೊತ್ತಾ? ಸುನೀತವ್ರ ನಂಟ್ರು ನಾವು.
ಹ್ಞೂ, ಹೇಳಿ ಅಮ್ಮ, ಏನು ಸಮಾಚಾರ?
ಏನು ಸಮಾಚಾರ ಇಲ್ಲ ಕಣ್ ಮಗ. ಅವ್ವ, ಹಿಂಗೆ ಹೇಳ್ತೀನಿ ಅಂತ ಬೇಜಾರ್ ತಿಳ್ಕೊಬೇಡ ನೀನು. ನಿನ್ನ ಮಗಳನ್ನ ಅವಶ್ಯ ಆ ತೋಟಿಲಿ ಹಿಡ್ಕೊಂಡ್ರೆ ನಿಮಗೆ ಒಳ್ಳೇದು. ಇಲ್ದೆ ಹೋದ್ರೆ ಮಾತ್ರವೇ ಮಾನ ಮುರುವುದೇ ಕಳೆದು ಬಿಡೋದಂತ ಗ್ಯಾರಂಟಿ ಕಣ್ ಮಗ. ಹಿಂಗೆ ಹೇಳ್ತೇನೆ ಅಂತ ಬೇಜಾರ್ ತಿಳ್ಕೊಬೇಡ ನೀನು. ಕರಿ ನಿನ್ನ ಮಗಳನ್ನ, ಕರೆಯವ ನಿನ್ನ ಮಗಳನ್ನ ಕರಿ.
ಅಲ್ಲ, ಏನಾಯ್ತು ಅಂತ ಹೇಳಿದ್ರಲ್ವಮ್ಮ ಅರ್ಥ ಆಗೋದು. ಯಾಕಮ್ಮ, ಏನಾಯ್ತು? ಈಗ ನೋಡಿದ್ರೆ ಅದು ಎಲ್ಲೋಗಿದ್ಲ ಕಣ, ದಡ ದಡ ಬಂದ್ಬಿಟ್ಟು ರೂಮ್ ಒಳಗೆ ಸೇರ್ಕೊಂಡ್ಲು. ನೀವು ನೋಡ್ರಿ ಹಿಂಗಂತಿದ್ರಿ, ಏನಾಯ್ತು?
ವಾಲ್ ಹೋಗಿದ್ದ ಕಣ್ ಮಗ ನಾವು. ಹೊಸಿ ಸೊಪ್ಪು ಕಿಪ್ಪು ಇದ್ದದಂತ ಕುಯ್ಕ ಬರಕ್ಕೆ ಅಂತ ಹೋಗಿದ್ವಾ. ಅದೇ ನಮ್ಮ ಸುನೀತರು ಅಲ್ಲಿ ಪಕ್ಕ ಕಬ್ಬನ್ ಗದ್ದೆ ಇಲ್ವಾ? ಕಬ್ಬನ್ ಗದ್ದೆ ಅದಲ್ಲ, ನಾವು ತಡೆ ಸೊಪ್ಪು ಕುಯ್ಕೊಳ್ಳೋದ ಅವಶ್ಯ. ಅವತ್ತಿಂದನೂ ಮದುವೆ ಕಾರ್ಯದಲ್ಲಿ ಬರೀ ಒಂದೇ ಉಂಡೆ ಉಂಡೆ ಸಾಕಾಗದೆ ಅನ್ಬಿಟ್ಟು ತಡಗುಸಿಯ ಕುಯ್ಕೊಳ್ಳೋದ ಅನ್ಕೊಂಡು ನಾವು ಸೊಪ್ಪು ಕುಯ್ಕತೇವಿ. ಇವರು ಕುಯ್ತಾ ಕೂತಾರೆ ಈಚೆ ಹೊಲದಲ್ಲಿ. ತಡಿಲಿ, ಆ ಕಡೆ ಹೋಗ್ ಗದ್ದೆಲಿ ಏನಾರ ಇದ್ಗಿದ್ದದ ಕಬ್ಬನ್ ಗದ್ದೆಲಿ ನೋಡೋದ ಆ ಕಡೆ ಕದಂಗೆ ಅನ್ಬಿಟ್ಟು ನಾನು ಹೋದ್ರೆ ಇಬ್ರುವೆ ಕೈ ಹಿಡ್ಕೊಂಡ್ ಕೈ ಹಿಡ್ಕೊಂಡ್ ಕುಂತವ್ರಲ್ಲ ನಮ್ಮ ಸುನೀತನ ಮಗನುವೆ ನಿನ್ನ ಮಗಳುವೆ. ಹಿಂಗ ಬುದ್ಧಿ ಕಲಿಯೋದು, ಹಿಂಗವ ಬುದ್ಧಿ ಕಲಿಯೋದು.
ಅಯ್ಯೋ ಅಮ್ಮ, ಏನು ಹೇಳ್ತಾ ಇದ್ರಮ್ಮ ನೀವು? ನಾವ್ಯಾಕವ ಸುಳ್ಳು ಹೇಳವ? ನಾವ್ಯಾಕೆ ಸುಳ್ಳು ಹೇಳವ? ಈಗ ನಿನ್ನ ಮಗಳದೊಂದು ಹೆಣ್ಣು ಜನ್ಮ ಬೇರೆ ಅಲ್ಲ, ನಮ್ದೊಂದು ಹೆಣ್ಣು ಜನ್ಮ ಬೇರೆ ಅಲ್ಲ. ನಾನು ಹೇಳೋದು ಕಣ್ ಮಗ, ಅವನೆಲ್ಲ ಗಂಡಸು, ಅವ್ನು ಯಾವ ಆಟ ಆಡೋದು ನಡೀತದೆ. ಹೆಣ್ಮಗಳಾದವಳಿಗೆ ಇವ್ಳು ಜ್ಞಾನ ಬೇಕು ತಾನೆ. ಮದುವೆ ಆಗಿರೋ ಅನ್ಕುಟೆ ಇವಳ ಜೊತೆ ಇವಳಿಗೆ ಏನು ಸರ್ಸ ಏನು ಹೇಳು ನೀನು? ಇಬ್ರು ಕೈ ಹಿಡ್ಕೊಂಡು ಕಬ್ಬನ್ ಗದ್ದೆ ಕುಂತವ್ರಲ್ಲ, ನಾಳೆ ದಿವಸ ಕುರುಕ್ತು ದೊಂತು ಏನಾದ್ರು ಹೆಚ್ಚು ಕಮ್ಮಿನೇ ಆಯಿತು, ಯಾರೋಣೆ ನಿಮಗೆ ಮಾನ ಮರುದಿ ಉಳ್ದದೋ ಇಲ್ಲ ಅವ್ರಿಗೆ ಉಳ್ದದೋ? ಈಗ ತಕ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ವಿಲ್ಲ, ಹೆಣ್ಣು ಬಾಳ ಏನಾಗಬೇಕು? ಅವ್ನು ನೋಡಿದ್ರೆ ಹೆಣ್ಣು ಕುಟ್ಟು ಒಂತೇನೆ ಇಲ್ಲ. ಎರ್ತಿ ಅಂತ ಒಂದು ಲೋಟ ನೀರು ಇಸ್ಕೊಂಡು ಕುಡಿತಾ ಇಲ್ಲ, ಒಂಚೂರ ಊಟ ಇಕ್ಕಿಸ್ಕೊಂಡು ಉಣ್ತಾ ಇಲ್ಲ, ಹಂಗೆ ಆಡ್ತಾ ಕುಂತವನೇ.
ಅಂತದ್ರಲ್ಲಿ ಇವರಿಬ್ರು ಈ ಥರ ಹಿಂಗೆ ಹಿಂಗೆ ಇವ್ರು ಹಿಂಗೆ ಆಡ್ಬೋದಾ ಹೇಳಿ ನೀನೇ? ತಪ್ಪಾಗಿರ್ಬೇಕಾದ್ರೆ ತಪ್ಪು ಕಣಮ್ಮ ನಾನು. ನಿಜವಾಗ್ಲೂ ನಮ್ಗಂತೂ ನೋಡಿದ ತಕ್ಷಣ ಭಾಳ ಬೇಜಾರಾಗೋಯ್ತು. ಅಯ್ಯೋ, ನಾನು ಏನಮ್ಮ ಮಾಡಣೆ, ನಾನು ಏನು ಮಾಡೋಣ, ನಾನು ಅವತ್ತಿಂದನೂ ಹೇಳ್ತೇನೆ. ಅದು ಏನು ಮೋಡಿ ಮಾಡಿದಾನೋ ಏನೋ ನನಗೆ ಗೊತ್ತಿಲ್ಲ. ಬಂದು ಒಂದು ದಿವಸ ನೋಡ್ಕೊಂಡು ಹೋದ್ರು, ನನಗೆ ಇಷ್ಟನೇ ಇತ್ತಿತ್ತಿಲ್ಲ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿ, ಕೊಳ್ಳೇಗಾಲದಿಂದ ಇಲ್ಲಿ ಓಡಾಡ್ಕೊಂಡಿರ್ತೀವಿ ಅಂದಿದ್ದಕ್ಕೆ ಬೇಡ ಬೇಡ ಅಂದೆ. ನಮ್ಮ ಹೊಟ್ಟೆವನು ಇರಲಿ ಬಿಡು, ಒಂದು ಊರಲ್ಲಿ ತಾನೇ ನೋಡೋದ ನಮಗೂ ಹತ್ರ ಆಯ್ತದೆ, ಇರೋಳೊಬ್ಳು ಮಗಳು ಅನ್ಕೊಂಡು ಹಂಗೆ ಆಸೆ ಮಾಡ್ದು. ಆಮೇಲೆ ಹೆಂಗೆ ಅವ್ರೇನೋ ನಮಗೆ ಬೇಡ ಬೇಡ ಇವಳು, ನಾವು ಬೇರೆ ಕಡೆಗೆ ನೋಡ್ಕೊತೀವಿ ಅಂದ್ಬಿಟ್ಟು ಮೈಸೂರಲ್ಲಿ ಹೆಣ್ಣು ನೋಡಿ ಮದುವೆ ಮಾಡ್ಕೊಂಡ್ಮೇಲೆ ನಾವು ಇನ್ನು ಯಾಕೆ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟು, ನಾವು ಸುಮ್ಮನೆ ಆಗ್ಬಿಟ್ಟು ಕಣಮ್ಮ ನಾವು ನಿಜವಾಗ್ಲೂ. ಸುಮ್ಮನೆ ಆದಮೇಲೆ ಇವರು ಸುಮ್ಮನೆ ಇರ್ಬೇಕಲ್ವಮ್ಮ? ಅವೇನು ಫೋನ್ ಮಾಡೋದು, ತಲೆಗೆಡ್ಸೋದು. ಮದುವೆ ಆದಮೇಲೂ ನಿನ್ ಬಿಟ್ಟು ಇರಕ್ಕಿಲ್ಲ, ಅವಳಿಗೆ ಡೈವರ್ಸ್ ಕೊಟ್ಬಿಡ್ತೀನಿ, ನಿನ್ನೆ ಮದುವೆ ಆಗೋದು ನಾನು, ಹಂಗೆ ಹಿಂಗೆ ಅನ್ಕೊಂಡು ಏನು ಕಾಣ್ದದು ಹೆಣ್ಗೆ ನೀವು ತಲೆಗೆಡ್ಸ್ತಾವಲ್ಲ ಇವ್ನು ಲೋಪ ನನ್ನ ಮಗ. ಅವೇನು ತಾಲಿ ಕಟ್ಟಿದ್ಮೇಲೆ ಹೆಂಗಿರ್ಬೇಕು ಅಂತ ನನ್ನ ಮಗನ ಗೊತ್ತಾಗಿಲ್ವಮ್ಮ? ಯಾಕಮ್ಮ ಮಾಡಬೇಕು, ಯಾಕೆ ಫೋನ್ ಮಾಡ್ಬೇಕು ಹೇಳು ನನ್ನ ಮಗಳಿಗೆ.
ಅಲ್ಲ ಕಣ್ ಮಗ, ನಿನ್ನ ಮಗಳು ಬುದ್ಧಿ ಇಲ್ವಾ? ಯಾವನ ಗಂಡಸು ಮದ್ವೆ ಆಗಿರೋನು ಬಾ ಕಬ್ಬನ್ ಗದ್ದೆಗೆ ಅಂತ ಕರೆದಾಕ್ಷಣವ ಇವಳು ಹೋಗಳ. ಇವಳು ಬುದ್ಧಿ ಬೇಡವಾ? ಇವಳು ತಲೆ ಇಲ್ವಾ? ತಲೆ ಇಲ್ವಾ ಮಗ? ಅವ್ನು ಕರಿತಾನೆ, ಅವ್ನು ಗಂಡಸು, ಅವ್ನು ಏನಾರು ಕರಿತಾನಪ್ಪ. ಅವನಿಗೇನು ಕರಿತಾನೆ, ಏನೋ ಹೆಚ್ಚು ಕಮ್ಮಿ ಆದ್ರೂ ನಿಮ್ಮ ಮನೇನು ಸಿಗ್ತದೆ, ಆಸ್ತಿ ಬದುಕು ಸಿಗ್ತದೆ, ಎಲ್ಲ ಸಿಗ್ತದೆ ಅಂತ ಆಸೆಗೆ ಅವನೇ. ಓ ಆಯಿತು, ಇಬ್ಬರಲ್ಲೂ ಕಟ್ಕೋತೀನಿ, ನಿಮ್ಮ ಮಗಳು ತಲೆ ಕಟ್ಟು ನಿಮ್ಮ ಮನೆಗೆ ಬಿಡ್ತೀನಿ, ಅವಳನ್ನ ಬಿಟ್ರು ಮದುವೆ ಮಾಡ್ಕೊಂಡನಲ್ಲ ಅವ್ನು, ಅವಳು ಅಲ್ಲೇ ಇರಲಿ ಅಂತಾನೆ. ಅವನಿಗೇನೋ ಆಸ್ತಿ ಬೇಕಾಗಿರೋದು, ನಿಮ್ಮ ಮನೆ ನಿಮ್ಮ ಆಸ್ತಿ ನೋಡ್ಕೊಂಡು ಅವನು ಆಸೆ ಪಡ್ತಾವನೆ. ನಿಮ್ಮ ಜ್ಞಾನ ಬೇಡವಾ? ನಿಮ್ಗಳ ಜ್ಞಾನ ಬೇಡವಾ? ನಿನ್ನ ಗಂಡನ ಜ್ಞಾನ ಬೇಡವಾ? ಅಂತ ಅದ್ರದ್ದು ಏನು ಎರಡನೇ ಸಂಬಂಧಕ್ಕೆ ಅವ್ನು ಮದುವೆ ಮಾಡ್ಬೇಕಾ ನೀವು?
ಅಮ್ಮ, ನೀವೇನಾರು ಅನ್ಕೊಳ್ಳಿ, ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲ ನನಗೆ. ನನಗೆ ಮೊದಲೇ ಇಷ್ಟ ಆಗಿತ್ತಲ್ಲ, ಈಗ ಮದುವೆ ಆದ್ಮೇಲಂತೂ ಅವರು ಏನೋ ಗೊತ್ತೋ ಗೊತ್ತಿಲ್ಲ, ಇನ್ನೊಂದು ಹಣೆ ಬರದಲ್ಲಿ ಇದೊಂದು ಇದ್ದೊಳ ಜೊತೆಗೆ ಆಯಿತು ಮದುವೆ. ಇವನು ತಾಳಿ ಕಟ್ಟಿದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕಲ್ವಾ? ನಿಜವಾಗ್ಲೂ ಅಮ್ಮ, ನಾವಂತೂ ಕಂಪ್ಲೇಂಟ್ ಕೊಡೋದು ನಿನ್ನ ನಿಜ ಕಣಮ್ಮ. ನನ್ನ ಮಗಳಿಗೆ ಅದೇನು ಮಾಡಿದಾನೋ ಏನೋ ನಮ್ಗೆ ಗೊತ್ತಿಲ್ಲ, ನಾವು ಕಂಪ್ಲೇಂಟೇ ಕೊಡ್ತೀವಿ ಇಷ್ಟೆಲ್ಲ ಆದಮೇಲೆ. ನನ್ನ ಮಗಳನ್ನ ಬಿಟ್ಬಿಟ್ಟು ನಮ್ಮ ನನ್ನ ಮಗಳ ಪಾಡು ನನ್ನ ಮಗಳಿರ್ಬೇಕು ಕಣಮ್ಮ. ಅವಳ ಪಾಡ್ಗಳು ಇದ್ರು 16 ಸತಿ ಫೋನ್ ಮಾಡಿ ಫೋನ್ ಮಾಡಿ ಕರ್ಸ್ಕೊಳ್ಳೋದು ಇವನು. ಹಾಂ, ಅದೇನು ಮಾಟ ಮಾಡ್ಸಿದಾನೋ, ಅದೇನು ಜಾಟ ಮಾಡ್ಸಿದಾನೋ ನನ್ನ ಮಗಳಿಗೆ, ಅದೇನು ಮೋಡಿ ಮಾಡಿದಾನೋ, ನಮಗೆ ಎಷ್ಟಮ್ಮ ಬೇಜಾರಾಕಿಲ್ಲ? ಇರೋಳೊಬ್ಳು ಮಗಳ ಜೀವನ ಹಾಳಾಯ್ತದೆ ಅಂದರೆ ನಮಗೆ ಬೇಜಾರಾಕಿಲ್ವಾ?
ಯಾವ ಮಾಟು ಇಲ್ಲ ಜಾಟು ಇಲ್ಲ, ಕಲ್ತಿರೋ ದುರ್ಬುದ್ಧಿ. ಮೊದಲು ನಿನ್ನ ಮಗಳಿಗೆ ನ್ಯಾಯವಾಗಿ ಬುದ್ಧಿ ಹೇಳು ನೀನು, ನ್ಯಾಯವಾಗಿ ಬುದ್ಧಿ ಹೇಳು. ಯಾರಿಗೂ ಒಪ್ಸಿದ್ರು ಏನೇ ಕಂಪ್ಲೇಂಟ್ ಕೊಟ್ರು ಅದನ್ನ ಸರಿ ಅಂತ ಯಾರು ಅನ್ನಕ್ಕಿಲ್ಲ. ಎಲ್ಲ ಅವನಿಗೂ ಹೋಗಿತಾರೆ, ನಿನ್ನ ಮಗಳಿಗೂ ಹೋಗಿತಾರೆ. ನಾಳೆ ದಿವಸಕ್ಕೆ ನೀನೇನು ಈಗ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀಯ, ತರೋರು ತಂದರು ಬರೋರು ಬಂದಾರ ನಾಳೆ ದಿವಸಕ್ಕೆ. ಅವೆಣ್ಣೊಂದು ಜೀವನದ ಬಗ್ಗೆ ನೀನು ಯೋಚನೆ ಮಾಡಿದೀಯಾ? ಕಂಪ್ಲೇಂಟ್ ಕೊಡೋದು ದೊಡ್ಡ ವಿಷಯ ಇಲ್ಲ ಕಣವ. ಈಗ ಅಂದ್ರೆ ಈ ಗಂಟೆಗೆ ಹೋಗಿ ಕಂಪ್ಲೇಂಟ್ ಬರ್ಸ್ಬಿಡ್ತೀಯ ನೀನು. ನಾಳೆ ದಿವಸಕ್ಕೆ ಹೆಣ್ಣಿನ ಭವಿಷ್ಯ ಏನು? ನೀನಂತಕ್ಕೆ ಮದುವೆ ಮಾಡ್ತೀಯ? ಹಿಂಗೆ ಹಿಂಗೆ ಆಗಿತ್ತಲ್ಲ ನಿಂದು, ಮೊದಲೇ ಹಿಂಗಾಗಿತ್ತಂತಾರ ಅನ್ಕೊಂಡು ಕಿರ್ಕುಳ ಕೊಡ್ತಾನೆ. ಆಗ ನೆಮ್ಮದಿ ಸಿಕ್ಕದ?
ಇನ್ನೇನಮ್ಮ ಮಾಡೋಣ ನೀನು ಅಂತಾನೆ ಏನು ಮಾಡೋಣ ಹೇಳಿ ನೀವೇ. ನನಗಂತೂ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗದೆ ಕಣಮ್ಮ. ಈ ಅವ್ರ ಅಪ್ಪನ ಮಗಳು ಕೊಟ್ಟು ನನಗೆ ಹೊಡೆದಾಡಕ್ಕೆ ಆಯ್ತಲ್ಲ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣಮ್ಮ ನಿಜವಾಗ್ಲೂ, ಆ ಥರ ಆಗ್ಬಿಟ್ಟದೆ ನನಗೆ. ನೋಡವ, ಕಂಪ್ಲೇಂಟ್ ಕೊಡೋದ್ರಿಂದ ಸಮಸ್ಯೆ ಬಗೆಹರಿಕಿಲ್ಲ. ನಿನ್ನ ಮಗಳನ್ನ ಮನೆ ಒಳಗಿಸ್ಕೊ, ಕಳಿಸ್ಬೇಡ ಕಾಯಿ. ಮನೇಲಿ ಕೂತಿದ್ಯಲ್ಲ, ಏನು ಮಾಡ್ತಿದ್ದೀನಿ ನೀನು? ಎಲ್ಲಾರೇ ಹುಡುಕ್ಬಿಟ್ಟು ತರ್ಕ್ಬಿಟ್ಟು ಬಿರ್ಬಿರ್ನ ಮದುವೆ ಮಾಡಿ ಕಳ್ಸೋದ್ ಕಲಿ ನೀನು. ಅದು ಬಿಟ್ಬಿಟ್ಟು ನೀನು ಏನಾರು ಮಾಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ ಅಂತ ಇದ್ರೆ ಮಾಡ್ತಾನೆ ಒಂದ್ಸಲ ಕೆಲಸ. ಆಸ್ತಿ ಮನೆ ಮೇಲೆ ಕಣ್ಣು ಮಡಿಕೊಂಡವನೆ ಗೊತ್ತಾ? ಇದು ನಾನು ನಮ್ಮ ಮನೇಲಿ ಹೇಳ್ ನಾವೇ ಅವ್ರಿಗೆ ಹೇಳ್ಬೋದು. ಅಂದ್ರೆ ನೀನು ಎಣ್ಣೆತ್ತೋಳು, ನೀನು ಎಚ್ಚರಿಕೆಯಿಂದ ಇರಲಿ ಅನ್ಕೊಂಡು ನಾವು ಇಲ್ಲಿಗೆ ಬಂದಿರೋದು. ಇದ್ರ ಮೇಲೆ ನಿಮ್ಮ ಇಷ್ಟ, ನಮ್ಗೇನವ? ನಾವು ಬಂದೀವಿ, ಕಾರ್ಯ ಕರೆದವ್ರೆ ಬಂದೀವಿ, ಉಣ್ತೀವಿ, ತಿಂತೀವಿ, ನಮ್ಮ ಮನೆ ಕರೆದು ನಾವು ಹೋಯ್ತೀವಿ. ನಮಗೇನು? ನಾವೊಂದು ಹೆಣ್ಣು ಜನ್ಮ ಅನ್ನೋದೊಂದು ಉದ್ದೇಶದಿಂದ ನಾವು ನಿಮ್ಗೆ ಹೇಳ್ತಾ ಇರೋದು. ಎಣ್ಣೆ ಎತ್ತಿರೋದು ಕಷ್ಟ ನಮಗೂ ಗೊತ್ತಿರೋದಕ್ಕೆ. ಹುಗಿತೀನಿ ಸುಮ್ಮನೆ ಲೋಪರ್ ಮುಂಡೆಗೆ. ನನ್ನ ಗಂಡ 3 ವರ್ಷ ಇಲ್ಲ ಕಣಮ್ಮ, ಅವನಿಂದನೇ ಅರ್ಧ ಅದ್ಗೆಟ್ಟೋಯ್ತು. ನನ್ನ ಮಗನಿಂದನೇ ಇಷ್ಟೆಲ್ಲ ಆಗಿರೋದು. ಇವ್ನು ನೋಡಿದ್ರೆ ಅವ್ರ ಆಸ್ತಿ ಮೇಲೆ ಕಂಡ್ಬಿಡ್ದಾನೆ, ಅವ್ರು ನೋಡಿದ್ರೆ ನಮ್ಮ ಆಸ್ತಿ ಮೇಲೆ ಕಂಡ್ಬಿಡ್ದವ್ರೆ. ಹಿಂಗೆ ಹಿಂಗೆ ಆಡಿ ಆಡಿ ಒಟ್ಟು ನನ್ನ ಮಗಳ ಜೀವನ ಮಧ್ಯದಲ್ಲಿ ಆಡ್ ಗೆಡ್ಬಿಡ್ತಾರೆ ಕಣಮ್ಮ ನಿಜವಾಗ್ಲೂ.
ಹಾಳಾಗದ ಹಾಳು ಬಿದ್ದು ಹೋಯ್ತದೆ, ತಿಳ್ಕೊಬಿಡು. ಹಾಳು ಬಿದ್ದಿ ಹೋಯ್ತದೆ ಕಣವ. ಏನ್ ಅನ್ಕೊಬಿಟ್ಟಿದೀಯ? ಸುಲಭ ಅನ್ಕೊಬಿಟ್ಟಿದೀಯ? ಸುಲಭ ಅನ್ಕೊಬಿಟ್ಟಿದೀಯ ಹೆಣ್ಮಕ್ಳ ಜೀವನ? ಮುಂದಾದ್ರೆ ನರ್ಕ ಅನ್ಭವಿಸ್ಬೇಕಾಗ್ತದೆ, ತಿಳ್ಕೊಬಿಡು. ಇವೆಲ್ಲನೂ ಯಾರಿಗಾರು ಗೊತ್ತಾಯ್ತು, ಮದುವೆ ಆದ್ಮೇಲೆ ಗೊತ್ತಾದ್ರೆ ಸುಮ್ಮನೆ ದನ ಕಟ್ಕೊಂಡನು ಏನು ಎಂತಂದ್ರೆ ಕಿರ್ಕುಳ ಕೊಟ್ಟಾಗ ನೆಮ್ಮದಿ ಸಿಕ್ಕದ ಹೇಳು? ನಿನ್ನ ಮಗಳು ಒಳಕ್ಕೆ ಹೇಳ್ತಾ ಇರೋದು, ಬಿಗಿ ಬಂದೋಬಸ್ತಲ್ಲಿ ಮನೆಯಿಂದ ಆಚೆ ಕಳಿಸ್ದಂಗೆ ಇರ್ಸ್ಕೊ. ಎಲ್ಲಾರು ಗಂಡು ನೋಡ್ಬಿಟ್ಟು ಮೊದಲು ಮದುವೆ ಮಾಡಿ ಕಳ್ಸು ನೀನು. ನಿನ್ ಗಂಡ ಅದು ಯಾವ ಬುದ್ಧಿ ಕಲ್ತಿದ್ದ ನಾನು, ಅವನೇ ಯಾವ ಬುದ್ಧಿ, ಅವನೇ ಇವನು ಸಭ್ಯಸ್ಥ ಅಂತ ಅವನು.
ನನ್ನ ಮಗ ಸರಿಯಾಗಿದ್ರೆ ಇವತ್ತು ನಮ್ಮ ಮನೆಯೇ ಸರಿಯಾಗೋದು ಕಣಮ್ಮ. ಏನು ಮಾಡಿರಿ ಅಮ್ಮ? ಆಯಿತು, ಈ ವಿಷಯ ಎಲ್ಲೂ ಹೊರಗಡೆ ಹೇಳ್ಬೇಡಿ. ನಾನು ಅವಳನ್ನ ಎಲ್ಲೂ ಕಳ್ಸಕ್ಕಿಲ್ಲ, ಇರ್ಸ್ಕೊತೀನಿ. ಅವ್ನು ಬಂದ್ರು ನನ್ನ ಮನೆ ಮಕ್ಳು ಬಂದ್ರೆ ಎಕ್ಕಡದಲ್ಲೇ ಹೊರ್ತು ಕಳಿಸ್ತೀನಿ ನಾನು. ನಿಂದ ಅಮ್ಮ ಕಣಮ್ಮ, ಅಲ್ಲಿ ಯಾರಿಗೂ ಹೇಳ್ಬೇಡಿ ನೀವು ಹೇಳಂಗೆ. ಇವತ್ತೇನೋ ರಗಳೆ ರಾಮಾಯಣ ಮಾಡ್ಕೊಬಿಡ್ಬೋದು, ನಾಳೆ ದಿವಸಕ್ಕೆ ಓದೋರ್ ಮನೇಲಿ ಏನಂದರೋ ಏನೋ, ನಾನು ನಮಗೂ ಭಯ ಅಲ್ವಮ್ಮ. ನಿಮ್ದು ಅಮ್ಮ ಕಣಮ್ಮ, ಈ ವಿಷಯ ಎಲ್ಲೂ ಹೇಳ್ಬೇಡಿ.
ಹೇಳೋದಾಗಿರಿ ಹೇಳವು ಕಣವ, ನಮ್ಮ ಸುನೀತನ್ಗೆ ಹೇಳವು, ಅವಳಿಗೆ ಹೋಗಿ ಹೇಳವು. ಈಗ ನಾನು ಹೇಳೋದು ಅವೇನೋ ಮನ್ಸು ಕೆಟ್ಟಾಗ್ತದೆ. ಹಿಂಗೆ ಮಾಡ್ತಾವನಲ್ಲ ನಾನು ಮದುವೆ ಮಾಡ್ಕೊಂಡು ಅಂತವ. ಇತ್ತಾಗಿ ನಿಮ್ಗಳು ನಿಮ್ಮ ಹೆಣ್ಣನ ಬಾಳು ಹಾಳಾಯ್ತದೆ. ಒಬ್ರು ಕಿವಿ ಒಬ್ರು ಕಿವಿ ತೊಳ್ಪೇರ್ದು ಅಂದ್ಬಿಟ್ಟು ನಿಮ್ಮ ಜೊತೆ ಬಂದು ನಾವು ಹೇಳ್ತಾ ಇರೋದು. ಇನ್ನು ಯಾರು ಕೊಟ್ಟು ನಾವು ಹೇಳಿಲ್ಲ. ನೀನು ಬಿಗಿಯಾಗಿ ಇರ್ಸ್ಕೊಂಡೆ ಇರ್ಸ್ಕೊಳಕ್ಕಿಲ್ಲ ಅಷ್ಟೇ ಹೇಳು.
ಸರಿ ಅಮ್ಮ, ಆಯಿತು, ಇರ್ಸ್ಕೊತೀನಿ ಕಣಮ್ಮ, ಬಿಗಿಯಾಗಿ ಇರ್ಸ್ಕೊತೀನಿ. ನಿಮ್ದು ಅಮ್ಮ ಯಾರು ಕೊಟ್ಟು ಹೇಳ್ಬೇಡಿ.
ಸರಿ ಬಿಡು, ಆಯಿತು. ಯಾರು ಕೊಟ್ಟು ಹೇಳಕ್ಕಿಲ್ಲ. ನಿನ್ನ ಮಗಳನ್ನ ಹೆಂಗೆ ಇರ್ಸ್ಕೋಬೇಕು ಅದ್ಬಸ್ತಲ್ಲಿ ಹಂಗಿರ್ಸ್ಕೊ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.